ಇವತ್ತೊಂದು ಬೆಳಗ್ಗಿನ ತಿಂಡಿಗೆ ಖಾಲಿ ಹತ್ತೇ ನಿಮಿಷದಲ್ಲಿ ಪಲಾವ್ ಮಾಡಿ ತೋರಿಸ್ತೇನೆ ನಿಮಗೆ. ಬಾಸ್ಮತಿ ಅಕ್ಕಿ ನೋಡಿ, ನಿಮಗೆ ಯಾವ ಬಾಸ್ಮತಿ ಎಲ್ಲ ಬೇರೆ ಯಾವ ರೈಸ್ ಕೂಡ ತಗೊಳ್ಬೋದು. ಇದರಲ್ಲಿ ಎರಡು ಗ್ಲಾಸ್ ಉಂಟು. ಇದನ್ನು ಚಂದ ಮಾಡಿ ತೊಳೆದು ಹತ್ತು ನಿಮಿಷ ನೆನೆ ಇಟ್ಟಿದ್ದೇನೆ ನೋಡಿ. ಈಗ ನೀರಿನ ಪಸೆ ಎಲ್ಲ ಹೋಗಿದೆ ನೋಡಿ, ತುಂಡಾಗ್ತದೆ ನೋಡಿ ತುಂಡು ಮಾಡುವಾಗಲೇ. ನೋಡಿ, ಒಂದು ಎರಡು ಚಮಚ ತುಪ್ಪ ಸಾಕು. ತುಪ್ಪ ಇಲ್ಲದೆ ಎಣ್ಣೆ ಕೂಡ ಹಾಕ್ಬೋದು, ಜಾಸ್ತಿ ಬೇಡ, ಎರಡೇ ಚಮಚ ಹಾಕಿದರೆ ಸಾಕು. ನೋಡಿ, ಇದರಲ್ಲಿ ಸ್ವಲ್ಪ ಗೋಡಂಬಿ ಉಂಟು, ಸ್ವಲ್ಪ ದ್ರಾಕ್ಷಿ, ಇದಕ್ಕೆ ಒಂದು ಪಲಾವ್ ಎಲೆ ಮತ್ತು ಚಕ್ಕೆ ನೋಡಿ, ಒಂದು ಎರಡು ಪೀಸ್ ಚಕ್ಕೆ, ನಾಲ್ಕು ಲವಂಗ, ಒಂದು ಮುಗ್ಗು. ನೋಡಿ, ಇದು ಏಲಕ್ಕಿ ಸಿಪ್ಪೆ, ಸಿಪ್ಪೆ ನಾವು ತೆಗೆದು ಇಡ್ತೇವಲ್ಲ ಅದನ್ನು ಹಾಕಿದರೆ ಆಯಿತು. ಒಂದು ನಾಲ್ಕು ಸಿಪ್ಪೆ ಉಂಟು. ಒಂದು ಈರುಳ್ಳಿ ಉಂಟು, ಎರಡು ಚಿಕ್ಕ ಟೊಮೆಟೊ, ಎರಡು ಹಸಿಮೆಣಸು, ಒಂದು ಕ್ಯಾರೆಟ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಚಮಚದಷ್ಟು ಹಾಕಿ ನಾನು ಜಜ್ಜಿ ತಂದ ಸ್ವಲ್ಪ ಸ್ವಲ್ಪ ಬಟಾಣಿ ಹಾಕುವ. ಇದು ನೀರಲ್ಲಿ ನೆನೆಯಿಟ್ಟ ಬಟಾಣಿ. ಈಗ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕುವ. ಕಾಲು ಚಮಚ ಅರಶಿನ ಹುಡಿ. ನೋಡಿ, ಎ ಟು ಝೆಡ್ ಮಸಾಲ ಹಾಕ್ತೇನೆ, ಒಂದು ಎರಡು ಚಮಚ ಸಾಕು. ಸ್ವಲ್ಪ ಖಾರ ಬೇಕಿದ್ರೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಆಯಿತು. ಮತ್ತೆ ನಿಮಗೆ ಬೇರೆ ಯಾವ ಮಸಾಲ ಕೂಡ ಹಾಕ್ಲಿಕ್ಕೆ ಆಗ್ತದೆ. ನೋಡಿ, ಇದರಲ್ಲಿ ಎರಡು ಗ್ಲಾಸ್ ಅಕ್ಕಿ ತಗೊಂಡಿದ್ದೇನೆ, ನಾಲ್ಕು ಗ್ಲಾಸ್ ನೀರು ಹಾಕಬೇಕು. ಉಪ್ಪು ಕಡಿಮೆ ಆದರೆ ಈಗಲೇ ನೋಡ್ಕೊಳ್ಳಿ, ವಾಪಸ್ ಹಾಕಿದ್ರೆ ಆಯಿತು. ಸ್ವಲ್ಪ ಉಪ್ಪು, ಉಪ್ಪು ತಾಗಿದೆ ಈಗಲೇ ನೋಡಬೇಕು, ಮತ್ತೆ ಉಪ್ಪು ಹಾಕ್ಲಿಕ್ಕೆ ಆಗುದಿಲ್ಲ. ಉಪ್ಪು ಕಡಿಮೆ ಆದರೆ ಸ್ವಲ್ಪ ಹಾಕಿದ್ರೆ ಆಯಿತು. ಸರಿಯಾಗಿ ಕುದಿ ಬಂತು ನೋಡಿ. ಈ ಕುದಿ ಬಂದ ಮೇಲೆ ಈ ತೊಳೆದಿಟ್ಟ ಅಕ್ಕಿಯನ್ನು ಹಾಕಿದ್ರೆ ಆಯಿತು. ಎರಡು ಗ್ಲಾಸ್ ಅಕ್ಕಿ ನಾಲ್ಕು ಗ್ಲಾಸ್ ನೀರು ಸಾಕಾಗ್ತದೆ. ಜಾಸ್ತಿ ಹಾಕಿದ್ರೆ ಮತ್ತೆ ನೀರು ನೀರಾಗ್ತದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕುವ. ಎರಡು ವಿಸಿಲ್ ಬರ್ಬೇಕಿನ್ನು. ಎಷ್ಟು ಬೇಗ ಆಯ್ತು ನೋಡಿ, ಉದುರು ಉದುರಾದ ಪಲಾವ್. ಜಾಸ್ತಿ ನೀರು ಹಾಕಿದ್ರೆ ಸ್ವಲ್ಪ ನೀರು ನೀರಾಗ್ತದೆ. ಬೇಗ ಆಗುವ ಪಲಾವ್ ರೆಡಿ ಆಯಿತು ನೋಡಿ. ಒಲೆಯಲ್ಲಿ ಆದರೆ ಕುಕ್ಕರ್ ಇಡ್ಲಿಕ್ಕೆ ಆಗುದಿಲ್ಲ, ಅದಕ್ಕೆ ಗ್ಯಾಸಲ್ಲಿ ಇಟ್ಟದು ಇವತ್ತು. ಬೇಗ ಆಯಿತು, ಖಾಲಿ ಎರಡೇ ನಿಮಿಷದಲ್ಲಿ ಬೇಯ್ತದೆ ಈ ಪಲಾವ್. ಪಲಾವ್ ಉಂಟಲ್ಲ, ಖಾಲಿ ಹತ್ತೇ ನಿಮಿಷದಲ್ಲಿ ಆಗ್ತದೆ. ನೀವು ಸೊಮ್ಮೆ ಟ್ರೈ ಮಾಡಿ ನೋಡಿ.